ಅಣ್ಣ, ನನ್ನ ಲಕ್ಷ್ಮಿ ಎಲ್ಲಿದ್ದಾಳೆಂದು ತಿಳಿತೆ ಅಣ್ಣ, ತಿಳಿತೆ.
ತಮ್ಮ, ಸಂಶಯ ಬಂದ ಜಾಗದಲ್ಲಿ ಎಲ್ಲಿ ಹುಡುಕಿದರೂ ಕಾಣ್ತಾ ಇಲ್ಲಪ್ಪ. ಬಹುಶಃ ಆ ಈರನಗೌಡ ಏನಾದ್ರೂ ಮೋಸ ಮಾಡಿರಬಹುದು. ಅದು ಒಂದು ಅನುಮಾನ ನನಗೆ ಕಾಡ್ತಾ ಇದೆ ತಮ್ಮ, ಕಾಡ್ತಾ ಇದೆ.
ಹಾಗಾದ್ರೆ ಈರನಗೌಡನ ಮನೆಗೆ ಹೋಗಿ ಇದರ ಸಮಾಚಾರ ತಿಳಿದುಕೊಳ್ಳೋಣ, ಇದರ ವಿಚಾರ ತಿಳಿದುಕೊಳ್ಳಿ.
ತಡೆ ಸೋದರ ತಡೆ, ಅದು ಅಷ್ಟ ಸುಲಭವಾದ ಕೆಲಸ ಅಲ್ಲಪ್ಪ. ಮೊದಲೇ ನೀನಂದರೆ ಅವನಿಗೆ ಆಗಿ ಬರುವುದಿಲ್ಲ. ಸ್ವತಃ ನಾನೇ ಹೋಗಿ ಆ ಸೀತಾಪತಿಗೆ ಭೇಟಿಯಾಗಿ ಸೂಕ್ಷ್ಮವಾಗಿ ತಿಳಿದುಕೊಳ್ಳುತ್ತೇನೆ.
ನೀನು ಈ ರೀತಿ ಸಮಾಧಾನ ಸಮಾಧಾನ ಅಂತ ಹೇಳಿದ್ರೆ ಯಾಕೋ ಇವತ್ತು ನನಗೆ ಸಮಾಧಾನ ಆಗ್ತಾ ಇಲ್ಲ, ಸಮಾಧಾನ ಆಗ್ತಾ ಇಲ್ಲ. ನೀನು ಸಮಾಧಾನ ಸಮಾಧಾನ ಅಂತ ಹೇಳಿದ್ರೆ ನಾವೆಲ್ಲರೂ ಸರ್ವನಾಶವಾಗಿ ಬಿಡ್ತೀವಣ್ಣ, ಸರ್ವನಾಶವಾಗಿ ಬಿಡ್ತೀವಿ. ನೀನು ನಿನ್ನ ಧರ್ಮದ ನುಡಿಯನ್ನು ಹಿಂದಕ್ಕೆ ಪಡೆದುಕೊಳ್ಳೋಣ, ಹಿಂದಕ್ಕೆ ಪಡೆದುಕೋ. ಈಗ ನಾನು ಬೆಂಕಿ ಕಿಡಿಯಾಗಿ ನನ್ನ ಕೋಪಾಗ್ನಿ ಕಿಡಿಯಿಂದಲೇ ಅವ್ರನ್ನೆಲ್ಲ ಸುಟ್ಟು ಭಸ್ಮ ಮಾಡಿಬಿಡ್ತೀನಿ ಅಣ್ಣ. ನನಗೆ ಅಪ್ಪಣೆ ಕೊಡೋಣ, ನನಗೆ ಅಪ್ಪಣೆ ಕೊಡು.
ಆ ಕಾಲ ಈಗ ಹತ್ತಿರ ಬಂದಿದೆ ಸೋದರ. ನಾನು ತಾಳಿ ಇಲ್ಲದೆ ನಿನ್ನವಳನ್ನು ಎಷ್ಟು ದಿನ ಅಂತ ಹಾಗೆ ಬಿಡ್ಲಪ್ಪ, ಎಷ್ಟು ದಿನ ಅಂತ ಹಾಗೆ ಬಿಡ್ಲಿ. ಧರ್ಮೋ ರಕ್ಷಿತೋ ರಕ್ಷಿತ ಎಂಬ ಶ್ರೀಕೃಷ್ಣನ ವಾಣಿಯಂತೆ ನಾನು ನಿತ್ಯ ಧರ್ಮದಿಂದ ನುಡಿಯುತ್ತಾ ಬಂದಿದ್ದೆ. ಆದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಅವರಿಗೆ ಬೆಂಕಿ ಹತ್ತಲೇಬೇಕು. ಸತ್ಯ ಇದು, ಸತ್ಯ ಸತ್ಯ ಸತ್ಯ. ನನ್ನ ಸೋದರ ನಡೆ, ನೀನು ಆ ಕಡೆಯಿಂದ ನೋಡುತ್ತಾ ಹೋಗು, ನಾನು ಈ ಕಡೆಯಿಂದ ನೋಡುತ್ತಾ ಹೋಗ್ತೀನಿ.
ಅಣ್ಣ, ಅಣ್ಣ, ಧರ್ಮರಾಜನ ನಿಂತುಕೊಳ್ಳರು. ಅಯ್ಯೋ, ಹಾಗೆ ಹೋಗಿ ಬಿಟ್ಟಿರಲ್ಲ. ಇಷ್ಟಾದರೂ ನನ್ನ ಅಣ್ಣನ ದರ್ಶನ ಭಾಗ್ಯ ನನಗಿಲ್ಲವೇ? ಧರ್ಮರಾಜಣ್ಣ, ನನ್ನನ್ನು ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿಸಿ ಬಿಡು. ಅಜ್ಞಾನದ ಹಣ್ಣಿನ ಮಾತನ್ನು ಕೇಳಿ ಸುಜ್ಞಾನದಂತ ನಿನ್ನ ದೇವರಂತ ನಿನ್ನ ಒದ್ದೆನಲ್ಲ ತಂದೆ, ನಿನ್ನನ್ನು ಒದ್ದೆನ. ಪಾಲಿಲ್ಲದೆ ಹೊರಗಾಕಿ ಒದ್ದೆ ಬದ್ದೆ ಪಡೆದೆ. ನನ್ನಂತ ಚಾಂಡ ಯಾರು ಇಲ್ಲ ನಾ ಈ ಭೂಮಿಯ ಮೇಲೆ.
ಕುರಿ ಕಾಯ್ದು ಓದಿಸುವ ನನ್ನ ಬೀರನಿಗೆ ಅನಾಥ ಎಂದು ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಸತ್ಯ ಏನೆಂಬುದು ತಿಳಿದೆ ಈ ಕರ್ತವ್ಯ ಏನೆಂದು ಮರೆತು ಈ ಅಧಿಕಾರಕ್ಕೆ ಕಪ್ಪು ಚುಕ್ಕಿಯನ್ನು ತಂದೆ. ನಾನು ಇದರ ಪ್ರತೀಕಾರ ಈ ಪೊಲೀಸ್ ಎಂದು ಯಾರೆಂದರೆ, ಈ ಪೊಲೀಸ್ ಏನಂದ್ರೆ ನಾನು ತಿಳಿಸುತ್ತೇನೆ. ಅಣ್ಣ ಬಂದೆ, ನಿಲ್ಲಣ್ಣ ಬಂದೆ.
ಬೀರಾ, ಈಗ ನಾನು ಅರ್ಥ ಮಾಡಿಕೊಂಡಿಯಾ ಈ ವೀರನಗೌಡ ಎಂತವನನ್ನೋದು? ಕಣ್ಣಿಟ್ಟಿದಂದ್ರೆ ಕರಿ ತೆಗೆದುಕೊಳ್ಳದೆ ಬಿಡಲಾರದ ಭೂಪತಿ ಗಂಡವನು. ಇನ್ನಾದರೂ ಯೋಚನೆ ಮಾಡು ಬೀರಾ, ನಿನ್ನ ಪ್ರಾಣಕ್ಕೆ ಕಾಲಾವಕಾಶ ಕೊಡ್ತೀನಿ. ಆ ಎಲ್ಲ ರೈತರ ಒಪ್ಪಿಗೆ ಕೊಡಿಸಿ ಬಿಡು, ಆಮೇಲೆ ನನ್ನ ತಂಗಿಯ ಸಹವಾಸ ಬಿಡು. ಸಾಕು, ಇವೆರಡೇ ಕೆಲಸ ಮಾಡು, ನಿನಗೆ ಜೀವದಾನ ಕೊಟ್ಟು ಬಿಡ್ತೇನೆ.
ಜೀವನ ನಿನ್ನ ಗುಂಡಿನ ಇಡಿಗೆದ್ರಿ ಭಿಕ್ಷೆ ಬೇಡಲು ನನ್ನ ಕುರಿಗಾರ ವಂಶದಲ್ಲಿ ಈ ಕುರಿಗಾರನ ವಂಶದಲ್ಲಿ ಇಲ್ಲ. ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಕೊಟ್ಟ ವೀರ ರಾಯಣ್ಣನ ರಕ್ತ ಇದು. ಅಷ್ಟಕ್ಕೆ ಭಾರತೀಯ ರಕ್ತ ಇದು.
ಏ ಲೇ ಬೀರ, ನಿನ್ನಂತೆ ಹೀಗೆ ಪೌರುಷ ಮಾತನ್ನು ಹೇಳಿ ಅವರ ಗುಂಡೇಟಿಗೆ ಬಲಿಯಾಗಿ ಸತ್ತರು ನಿನ್ನ ಮಾತಿನ ಮಲ್ಲರು.
ಬಾಯಿ ಮುಚ್ಚಲೆ. ನನ್ನಂತ ವೀರ ಪುರುಷನಿಗೆ ಮಾತಿನ ಮಲ್ಲನೆಂದು ಬಿಂಬಿಸಿ ಆ ಮರ ಮರ ಹೇಳಿ ನೀನೊಬ್ಬ ಈ ರೀತಿಯ ಬಲ್ಲ, ನೀನೊಬ್ಬ ಭಾರತೀಯ ಅಲ್ಲ, ಭಾರತ ಬ್ರಿಟಿಷ ನೀನು. ನಿನಗೇನು ಗೊತ್ತಲೇ? ಥು, ಭಾರತ ಬ್ರಿಟಿಷ ನೀನು. ನಿನಗೇನು ಗೊತ್ತಿಲ್ಲ ಈ ಭಾರತ ರೈತರ ಮಣ್ಣಿನ ಗುಣ? ಒಂದು ಮೊದಲ ತಾರೀಕಿನ ಹಲಗಲಿ ಬೇಡ ಜನಾಂಗದವರು ಜಡಗ ಹನುಮ ಭೀಮ ಜಡಗ ಎಂಬ ವೀರರು ಬಡ ಗುಟ್ಟು ಕಲಿಸಿದು ನಡಗಿಸಿ ಅವರನ್ನು ಒತ್ತು ವರ್ಷದ ನಿನಗೆ ಗೊತ್ತಿಲ್ಲವನೇ ಮೂರ್ಖ? ನಿನ್ನನ್ನು ಈ ದಿನ ಒತ್ತು ವರ್ಷ ನೀನು ಎತ್ತರ.
ಸಾವು. ಕಟ್ಟಿಸಿಕೊಂಡು ಇನ್ನೊಂದು ಕ್ಷಣದಲ್ಲಿ ನನ್ನ ಕೈಯಿಂದ ನೀನು ಸಾಯುತ್ತಿರುವಾಗ ನನ್ನನ್ನೇ ಒದ್ದು ಸಾಯಿಸ್ತೀಯ ಬಡವ. ಮಾಂತ್ರಿಕ, ತಾಯಿಲ್ಲಿಯ ಚಾವುಟೆಯನ್ನು ಇವನು ನರಳಿ ನರಳಿ ಸಾಯುವ ಹಾಗೆ ಹೊಡೆದು ಬಿಡುತ್ತೇನೆ.
ಗೌಡ್ರ,
ಲೇ ಇವನು ಜೀವ ಬಿಟ್ಟರ ಬಲವ ನಾಯಿ ನೀನು. ನಿನ್ನಂತವನಿಗೇನು ಗೊತ್ತಿಲ್ಲ ಈ ಕುರಿಗಾರನ ತಕ್ಕತ್ತು. ಸಿಕ್ಕು ಸಿಕ್ಕಂತೆ ಕುರಿ ಹಾಲು ಕುಡಿದು ತುಣುಕಿನ ನೂರಾರು ಕುಸ್ತು ಹೋಗುದು ಪರಾಟೆ ನಿರ್ಮಿಸಿಕೊಂಡ ಪೊಂಡ ಇವನು. ನೀನು ಗಂಡಸಾಗಿದ್ದರೆ ನನ್ನ ಮೇಲೆ ಎತ್ತರೆ ಆ ನಿನ್ನ ಕತ್ತಿನ.
ಏ ವೀರು, ನಾನು ಕೆಟ್ಟವನ, ಬಹಳ ಹೊಮ್ಮ. ನನ್ನ ತಾಕತ್ತ ನಿನಗೆ ಇನ್ನೂ ಗೊತ್ತಿಲ್ಲ.
ಲೇ ರೈತರ ಮೇಲೆ ಮೇಲೆ ಹುಟ್ಟಿದ ಕೋರ, ನೀನು ಕೋರ ಅಲ್ಲ, ನೀನೊಬ್ಬ ಮೋಸಗಾರ, ನಿನ್ನಂತ ಮೋಸಗಾರ ಸೋದ ಮಾವ ಲಕ್ಕಪ್ಪನೆಂದರೆ ಚರ್ಮನಿಗೆ ಸಿಕ್ಕು ಮೇಲ್ಗಮ್ಮೇರಿದ ಆ ನನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನಿನ್ನಂತ ಮೋಸಗಾರ ಸೋಮಲಿಂಗನೆಂದರೆ ಸೆರಗ ಸಿಕ್ಕು ಗುಂಡಿನಡಿಗೆ ಸತ್ತೋದ ಆ ನನ್ನ ಸಿಂಧೂರ ಲಕ್ಷ್ಮಣ. ನಿನ್ನಂತ ಮೋಸಗಾರ ಮಲ್ಲಪ್ಪ ಶೆಟ್ಟಿ ಎಂದರೆ ಸೆರಗ ಸಿಕ್ಕು ಕಾಡಿನಲ್ಲಿ ಸತ್ತೋದ ಆ ನನ್ನ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ. ಈಗ ನನ್ನನ್ನು ಮೋಸದಿಂದ ಕಟ್ಟಿ ಹಾಕಿ ನನ್ನನ್ನು ಕೊಲ್ಲಾಕ್ ನಿಂತಿರಲ್ಲ, ನೀವೇನು ಗಂಡಸಿದ್ರೆ ಬಂಡ ಬಡ್ಡಿ ನನ್ನ ಮಕ್ಕಳ, ನೀವು ಗಂಡಸೇ ಆಗಿದ್ದೀರಿ. ನಿಮ್ಮ ಕತ್ತಿನ ಎತ್ತಿ ನೋಡ್ರೆ ಮಕ್ಕಳ, ಎತ್ತಿ ನೋಡ್ರೆ.
ಉತ್ತರ ಕೊಡುವುದೇನು ಸೀತಾಪತಿ? ವೀರ, ತಾಳ್ವಿ ಗೌಡನ ಹೊರ್ತವನ್ನು.
ಹೊಡೆ ಗೌಡ, ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾದವರೆಗೆ ಹೊಡೆ. ನೀನು ಹೊಡೆಯ ಹೊರತಿಗೆ ಹೆದರುವನಲ್ಲ ಈ ವೀರ. ಹಾಗೆ ಹುಚ್ಚು ಹಿಡಿದ ನಾಯಿ ತರ ಬಾಯಿ ಬಿಗಿ ಹಿಡಿದುಕೊಂಡು ಒದರ್ತಿರೋ. ಈಗ ನನ್ನ ಕಟ್ಟಿನ ಸರಪಳಿಯನ್ನು ಬಿಚ್ಚಿ ನೋಡು, ಆಗ ನಾನು ಹೊಡೆದು ತೋರಿಸ್ತೀನಿ ಈ ಕುರಿಗಾರ ಕರ್ಲಕ್ಕೆ ಚಬಿಕೆ ಹೊಡ್ತಾವನು.
ನನಗೆ ಹೊಡ್ತೀಯ ಬಡವ? ನನಗೆ ಈಗ ನಿನ್ನ ಸೈನ್ಯ ಬೇಡ, ಆ ಭೂಮಿನೂ ಬೇಡ. ನನಗೀಗ ನಿನ್ನ ಪ್ರಾಣ ಮಾತ್ರ ಬೇಕು. ಸಹಿಸಿಕೋ ಮಗನೇ.